ಒಮ್ಮೆ ಒಂದು ವಿದ್ಯಾಸಂಸ್ಥೆಗೆ ಒಬ್ಬ ಮಹಾನ್ ವ್ಯಕ್ತಿಯನ್ನು ಉಪನ್ಯಾಸಕ್ಕೆ ಕರೆಯುತ್ತಾರೆ. "Start early, drive slowly, reach safely" ಎಂಬುದಾಗಿ ಬರೆದಿದ್ದ ಫಲಕವನ್ನು ಗಮನಿಸಿದ ವಿದ್ಯಾರ್ಥಿಯೊಬ್ಬ, "ಸರ್, ಈ ಫಲಕ ನಿಮಗೋ ಅಥವಾ ಆಟೋ ಡ್ರೈವರಿಗೋ ಎಂದು ವಿನೋದಕ್ಕಾಗಿ ಕೇಳಿದರು. ಆಗ ಜೋರಾಗಿ ನಕ್ಕ ಆ ವ್ಯಕ್ತಿ, ಅದರ ಬಗ್ಗೆ ನನ್ನ ಉಪನ್ಯಾಸದಲ್ಲಿ ಹೇಳುತ್ತೇನೆ ಕಣಯ್ಯ ಎಂದರು. ಅವರು ಒಂದೂವರೆ ಗಂಟೆಗಳ ಕಾಲ ಅತ್ಯಮೋಘವಾಗಿ ಮಾತನಾಡಿದರು. ಉಪನ್ಯಾಸದ ಕೊನೆಯಲ್ಲಿ ಫಲಕದ ಬಗ್ಗೆ ಅವರ ವಿವರಣೆ ಹೀಗಿತ್ತು. ಪ್ರಯಾಣವನ್ನು ಮುಂಚೆಯೇ ಪ್ರಾರಂಭಿಸಿ, ನಿಧಾನವಾಗಿ ವಾಹನಗಳನ್ನು ಓಡಿಸಿ ಮತ್ತು ಗುರಿಯನ್ನು ಸುರಕ್ಷಿತವಾಗಿ ತಲುಪಿ ಎಂಬ ಮಾತು ಆಟೋ ಚಾಲಕನಿಗೂ ಅನ್ವಯವಾಗುತ್ತದೆ, ನಮ್ಮೆಲ್ಲರ ಬದುಕಿಗೂ ಅನ್ವಯವಾಗುತ್ತದೆ. ಮೊದಲನೆಯ ಮಾತು, ಪ್ರಯಾಣವನ್ನು ಮುಂಚೆಯೇ ಪ್ರಾರಂಭಿಸಿ. ಪ್ರಯಾಣವನ್ನು ಬೆಳಗಿನ ಸಮಯದಲ್ಲಿ ಪ್ರಾರಂಭಿಸಿದರೆ ಆಗ ವಾತಾವರಣ ತಂಪಾಗಿರುತ್ತದೆ, ಆಯಾಸವಾಗುವುದಿಲ್ಲ. ಆಗ ವಾಹನ ಸಂಚಾರದ ದಟ್ಟಣೆ ಇರುವುದಿಲ್ಲ, ಸರಾಗವಾಗಿ ಪ್ರಯಾಣ ಮಾಡಬಹುದು. ನಾವು ಕೂಡ ನಮ್ಮ ಅಧ್ಯಯನವನ್ನು, ಕಾರ್ಯವನ್ನು ಅರ್ಲಿಯಾಗಿ ಅಂದರೆ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಾರಂಭಿಸಿದರೆ ಮನಸ್ಸಿನಲ್ಲಿ ಕಡಿಮೆ ಕಲುಷಿತವಿರುವುದರಿಂದ ಕಲಿಕೆ ಸುಲಭವಾಗುತ್ತದೆ. ಓದಿದ್ದೆಲ್ಲ ತಲೆಗೆ ಹತ್ತುತ್ತದೆ. ಚಿಕ್ಕ ವಯಸ್ಸಿನವರಿಗೆ ಶಕ್ತಿಯ ಮಟ್ಟ ಹೆಚ್ಚಿರುತ್ತದೆ, ಬೇಗ ಬಳಲುವುದಿಲ್ಲ, ಕೆಲಸ ಭಾರವೆನಿಸುವುದಿಲ್ಲ. ನಡೆಯುವಾಗ ಆಕಸ್ಮಿಕವಾಗಿ ಎಡವಿದರೂ ಮತ್ತೆ ಎದ್ದು ಹೊರಡಲು ಬೇಕಾದಷ್ಟು ಸಮಯವಿರುತ್ತದೆ. ತಡವಾಗಿ ಪ್ರಾರಂಭಿಸಿದರೆ ವಯೋಮಿತಿ ಮೀರುವ ಅಪಾಯವಿರುತ್ತದೆ. ಗಿಡವಾಗಿದ್ದಾಗ ಬಗ್ಗುವುದು ಸುಲಭ, ಮರವಾಗಿ ಬಗ್ಗುವುದು ಅಸಾಧ್ಯ. ಅಂದರೆ ತಪ್ಪುಗಳಾದರೆ ತಿದ್ದುಕೊಳ್ಳುವುದು ಆ ಹಂತದಲ್ಲಿ ಸುಲಭ. ಆದುದರಿಂದ ಪ್ರಯಾಣವನ್ನು ಮುಂಚೆಯೇ ಪ್ರಾರಂಭಿಸುವುದು ಒಳ್ಳೆಯದು. ಎರಡನೆಯ ಮಾತು, ನಿಧಾನವಾಗಿ ಓಡಿಸಿ. ನಿಧಾನವಾಗಿ ಓಡಿಸುವುದರಿಂದ ಮಾನಸಿಕ ಒತ್ತಡವಿರುವುದಿಲ್ಲ, ಅಪಘಾತಗಳು ಆಗುವ ಅಪಾಯ ಕಡಿಮೆ. ಎದುರು ಬದುರು ಬರುವ ವಾಹನಗಳೆಲ್ಲ ಅವಸರದಲ್ಲೇ ಇದ್ದರೆ ಯಾರಿಗೂ ಯಾರು ಡಿಕ್ಕಿ ಹೊಡೆದುಕೊಳ್ಳುತ್ತಾರೋ ಯಾರಿಗೆ ಗೊತ್ತು? ಮದುವೆಗೆಂದು ಹೊರಟವರು ಮಸಣ ಸೇರಿದ ಉದಾಹರಣೆಗಳು ಎಷ್ಟಿಲ್ಲ. ವೇಗವಾಗಿ ವಾಹನ ಚಲಾಯಿಸುವವರು ರಸ್ತೆಯ ನಿಯಮಗಳನ್ನು ಪಾಲಿಸಲಾರರು, ಸುತ್ತ ಇರುವ ಪ್ರಾಕೃತಿಕ ಸೌಂದರ್ಯವನ್ನು ಸವಿಯಲಾರರು. ಹಾಗೆಯೇ ಬದುಕಿನಲ್ಲೂ ಸಾವಧಾನವಾಗಿ ಚಲಿಸುವುದರಿಂದ ಮಾನಸಿಕ ಒತ್ತಡವಿರುವುದಿಲ್ಲ. ಆಧುನಿಕ ಬದುಕಿನ ಅನೇಕ ಕಾಯಿಲೆಗಳಿಗೆ ಮಾನಸಿಕ ಒತ್ತಡವೇ ಕಾರಣವೆಂದು ವೈದ್ಯರು ಹೇಳುತ್ತಾರೆ. ಅವಸರದಲ್ಲಿ ಓದಿದರೆ ಓದಿದ್ದನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ? ಕೆಲಸದಲ್ಲಿ ಅವಸರವಾದರೆ ಕೆಲಸದ ಮಜಾ ಸಿಗುವುದು ಹೇಗೆ? ಊಟದಲ್ಲಿ ಅವಸರವಾದರೆ ಉಣ್ಣುವ ವಸ್ತುವಿನ ರುಚಿ ಸವಿಯುವುದು ಹೇಗೆ? ಮೂರನೆಯ ಮಾತು, ಗುರಿಯನ್ನು ಸುರಕ್ಷಿತವಾಗಿ ತಲುಪಿ. ಗುರಿಯನ್ನು ಮುಟ್ಟಿದಾಗ ಆಯಾಸದಿಂದ ಬಳಲುತ್ತಿದ್ದರೆ, ಗಾಯದಿಂದ ನರಳುತ್ತಿದ್ದರೆ ಪ್ರಯಾಣ ಪ್ರಯೋಜನಕಾರಿಯೇ? ನಮ್ಮ ಗುರಿ ಹಣ ಸಂಪಾದನೆ ಎಂದುಕೊಳ್ಳೋಣ.
ಕಷ್ಟಪಟ್ಟು ಹಣ ಸಂಪಾದಿಸುತ್ತೇವೆ, ಆದರೆ ಆ ಹಣವನ್ನು ಬಳಸಿ ಜೀವನವನ್ನು ಸವಿಯುವ ಅವಕಾಶವಿಲ್ಲದಿದ್ದರೆ ಸಂಪಾದನೆಯ ಫಲವೇನು? ಆರೋಗ್ಯದ ಬಗ್ಗೆ ಲೆಕ್ಕಿಸದೆ ದುಡಿದು ದುಡಿಮೆಯ ಫಲ ಸಿಕ್ಕಾಗ ಆರೋಗ್ಯವೇ ಇಲ್ಲದಿದ್ದರೆ ಏನು ಪ್ರಯೋಜನ? ಹಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ, ಈ ಫಲಕ ಕೇವಲ ವಾಹನ ಚಾಲಕನಿಗೋ ಅಥವಾ ಬದುಕುತ್ತಿರುವ ನಮಗೋ ಎಂದು.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.